ಫ್ರೀಡಂ ಪಾರ್ಕ್ ಅದೊಂದು ಐತಿಹಾಸಿಕವಾದಂಥ ಜಾಗ ಐತಿಹಾಸಿಕ ಜಾಗದಲ್ಲೇ ನಾವು ಈ ಪ್ರತಿಭಟನೆ ಮಾಡಬೇಕು ಕೋರ್ಟ್ ಆದೇಶ ಪಾಲನೆ ಮಾಡಬೇಕು ಕೋರ್ಟ್ಗೆ ಗೌರವ ಕೊಡಬೇಕು ಅಂತೇಳಿ ಆ ಜಾಗನ ಕುಡಿಸಿದ್ದೀವಿ ಹಿಂದೆಗಡೆ ಏನೋ ದೊಡ್ಡ ಜಾಗ ಇತ್ತು ಆ ಜಾಗದಲ್ಲಿ ಏರ್ಪಾಟ್ ಮಾಡಿದ್ದೀವಿ ನನಗೆ ರಾಜ್ಯದ ಎಲ್ಲ ಮೂಲೆಯಿಂದ ನಮ್ಮ ಡಿಪ್ಯೂಟಿ ಕ್ಯಾಂಡೆಟ್ಟು ಎಮ್ ಎಲ್ ಎಗಳು ಮಂತ್ರಿಗಳು ಆ ಮಂತ್ರಿಗಳು ಆ ಜಿಲ್ಲೆಗಳ ಜವಾಬ್ದಾರಿ ತೆಗೆದುಕೊಂಡು ನಾನು ಭಾಳ ದೂರದಿಂದ ನೀವು ಸಾವಿರಾರು ಜನ ಕರ್ಕೊಂಬನ್ನಿ ಅಂತ ಹೇಳ್ತಲ್ಲ ಅಟ್ಲೀಸ್ಟ್ ಪ್ರತಿಯೊಂದು ಅಸೆಂಬ್ಲಿ ಕ್ಷೇತ್ರದಿಂದ ಈ ಬೆಂಗಳೂರು ಸುತ್ತಪುತ್ಲು ಬಿಟ್ಟು ಕನಿಷ್ಠ ಒಂದು ಐವತ್ತು ಜನ ಲೀಡರ್ಸ್ ಅವರು ಬರಬೇಕು ಅನ್ನೋದು ಕೂಡ ನಾನು ಮಾರ್ಗದರ್ಶನವನ್ನು ಅವರಿಗೆಲ್ಲ ಕೊಟ್ಟಿದ್ದೇನೆ ನಾನು ಚೀಫ್ ಮಿನಿಸ್ಟರ್ ಅವರು ಮತ್ತು ನಮ್ಮ ಜನರಲ್ ಸೆಕ್ರೆಟರಿ ಚಾರ್ಜ್ ಎಲ್ಲರೂ ಫ್ರೆಂಡು ಬಹುತೇಕ ಕರೆದು ಎರಡು ಮೂರು ರೌಂಡ್ ನಾವು ಮಾತಾಡಿದ್ದೇವೆ ಇದೊಂದು ಇಡೀ ದೇಶಕ್ಕೆ ಬೆಂಗಳೂರು ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಬೆಂಗಳೂರು ಮತ್ತು ಕರ್ನಾಟಕ ಇಡೀ ದೇಶಕ್ಕೆ ಒಂದು ಸಂದೇಶ ಹೋಗಿದೆ ಇಂಡಿಯಾ ಬ್ಲಾಕ್ ಕೂಡ ಇಲ್ಲೇ ಹುಟ್ಟು ಇಲ್ಲೇ ವೆಸ್ಟರ್ನ್ ಎಂಡ್ ನಾವು ಅದನ್ನು ಪ್ರಾರಂಭ ಮಾಡಿದೆವು ಇವತ್ತು ನಾವು ಇನ್ನೂರ ನಲವತ್ತು ಸೀಟು ಇಂಡಿಯಾ ಬ್ಲಾಕಿಂದ ಗೆದ್ದಿದ್ದೇವೆ ಏನೇನು ಹೆಚ್ಚು ಕಮ್ಮಿ ಆಗಿದೆ ಅಂತೇಳಿ ಮುಂದಕ್ಕೆ ಅಂತ ರಕ್ಷಣೆ ಮಾಡೋಕ್ಕೋಸ್ಕರ ನಮ್ಮ ಜನರಿಗೆ ಜಾಗೃತಿ ಮಾಡಲಿಕ್ಕೆ ಹೊರಟಿದ್ದೇವೆ ಬೆಂಗಳೂರು ನಗರದ ಎಲೆಕ್ಷನ್ನು ಐದು ಕಾರ್ಪೊರೇಷನ್ ಎಲೆಕ್ಷನ್ನು ನಾವು ನವೆಂಬರ್ ಒಂದನೇ ತಾರೀಕು ಒಳಗಡೆ ಕಂಪ್ಲೀಟ್ ಎಲ್ಲ ಏನು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಏನು ನಮಗೆ ಸುಪ್ರೀಂ ಕೋರ್ಟ್ಗೆ ನಾವು ಅವಳು ಫೈಲ್ ಮಾಡಿದ್ದೀವಿ ಆ ಪ್ರಕಾರ ನಾವು ಆಗಲೇ ಮಾಡಿ ನಾವು ಎಲೆಕ್ಟ್ರಲ್ ರೋಡ್ಸು ಕೂಡ ಯಾವ ರೀತಿ ಅಲಾಟ್ ಮಾಡಬೇಕು ಅಂತೇಳಿ ನಾನು ಎಲೆಕ್ಷನ್ ಕಮಿಷನ್ ಸ್ಟೇಟ್ ಎಲೆಕ್ಷನ್ ಕಮಿಷನ್ ಅವರ ಅಭಿಪ್ರಾಯ ಕೂಡ ನಾನು ಕೊಟ್ಟಿದ್ದೇನೆ ಸೊ ಅದಕ್ಕೆ ನಮ್ಮೆಲ್ಲ ನಿಮ್ಮ ಮತದಾನದ ಹಕ್ಕನ್ನು ನೀವು ಯಾವ ರೀತಿ ಅಂತ ಅಂತೇಳಿ ಎಲ್ಲರೂ ಕೂಡ ನಾನು ಮಾರ್ಗದರ್ಶನ ಕೊಟ್ಟಿದ್ದೇನೆ ಸದ್ಯದಲ್ಲೇ ಮತ್ತೊಂದು ಮೀಟಿಂಗನ್ನು ನಮ್ಮ ಬ್ಲಾಕ್ ಅವ್ರನ್ನ ಶಾಸಕರನ್ನ ಕರೆದು ಮಾತಾಡ್ತೀನಿ ಸೊ ಇದು ಭಾಳ ಜವಾಬ್ದಾರಿಯ ಕೆಲಸ ನಾಳಿದ್ದು ಏನು ನಡೆಯುತ್ತಾ ಸ್ಥಳದಲ್ಲಿ ಇಡೀ ರಾಜ್ಯದಿಂದ ಎಲ್ಲ ಬರಬೇಕು ಅಂತೇಳಿ ಎಲ್ಲರಿಗೂ ಮತ್ತೆ ನಾನು ಮನವಿಯನ್ನು ಮಾಡ್ಕೊ ಈಗ ರಾಹುಲ್ ಅವರು ಏನು ಮಾತಾಡ್ತಾರೆ ಏನು ಬಿಡುಗಡೆ ಮಾಡ್ತಾರೆ ಅಂತ ನಾಳೆ ನಿಮಗೆ ಗೊತ್ತಾಗ್ತದೆ ಆಮೇಲೆ ನಾಳಿದ್ದು ಮಾತಾಡೋಣ